ಕನಸಾವಿ, ಬೆಣಕ್ಯಾಳ, ಮುದುಗಲ್ಲ, ಹಂಪಿ ಕ್ಷೇತ್ರಗಳನ್ನು ಬಿಟ್ಟು ಬೋಳೋಡಿ ಬಸವೇಶ್ವರ ಸ್ವಾಮಿಗಳು ಹೆಚ್ಚು ಕಾಲ ಅವರು ಇದ್ದಿದ್ದು ಇದೇ ಒಂದು ಹೆಬ್ಬಾಳ ಸ್ಥಾನದಲ್ಲಿ. ಆಮೇಲೆ ಈ ಸ್ಥಾನದಲ್ಲಿ ಅವರು ಹೆಚ್ಚು ಕಾಲ ಉಳ್ಕೊಂಡು ಇಲ್ಲಿ ಅವರು ಕಾರ್ಯವನ್ನು ಮಾಡಲು ಮುಖ್ಯ ಕಾರಣ ಏನಿರಬಹುದು ಅಂತ ಈ ಬೋಳೋಡಿ ಬಸವೇಶ್ವರರ ಅಂದ್ರೆ ಈ ಒಂದು ಕ್ಷೇತ್ರದಲ್ಲಿ ಬಂದು ನೆಲೆಸಿದಾಗ ಇಲ್ಲಿ ಒಂದು ಅಂದ್ರೆ ಆಗಿನ ಭಕ್ತರು ಆಮೇಲೆ ಆಗ ಈ ಒಂದು ಮಠವನ್ನು ಬೆಳವಣಿಗೆ ಮಾಡಲು ಯಾವ ರೀತಿ ಒಂದು ಸಹಕಾರ ಇತ್ತು ಆಗಿನ ಭಕ್ತರಲ್ಲಿ, ವಿಶೇಷವಾಗಿ ಈ ಒಂದು ಬೋಳೋಡಿ ಬಸವೇಶ್ವರ ಸ್ವಾಮಿಗಳು ಯಾವ ಮಹಿಮೆಯನ್ನು ಅವರು ತೋರಿಸಿದಂದ್ರೆ, ನಾವು ಇತಿಹಾಸ ನೋಡಬೇಕಾದಾಗ ಶಾಪಾನುಗ್ರಸ್ತರು, ಭವರೋಗ ತಜ್ಞರಂತೆಲ್ಲ ನಾವೆಲ್ಲ ನೋಡ್ತೀವಿ. ಅಂದ್ರೆ ಯಾವುದು ಹೆಚ್ಚು ಪ್ರಭಾವ ಭಕ್ತರ ಮೇಲೆ ಯಾವ ಒಂದು ಅವರ ಮಹಿಮೆ ಹೆಚ್ಚು ಪ್ರಭಾವ ಬೀರಿತ್ತು. ಈಗ ಎರಡನೇ ಈ ಒಂದು ಮಠದ ಗುರು ಪರಂಪರೆ ಅಥವಾ ವಂಶಸ್ಥರ ಎರಡನೇ ಪೀಠಾಧಿಪತಿಗಳಾಗಿರ್ತಕ್ಕಂಥ ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಅಥವಾ ನಾವು ಕಂತೆ ಒಡೆಯರ್ ಅಂತ ಕರಿತೀವಿ. ಈ ಕಂತೆ ಒಡೆಯರು ಈಗ ನಮಗೆ ಈ ಮಠ ಪ್ರಖ್ಯಾತಿಯಾಗಿರೋದು ಒಂದು ರೀತಿಯಿಂದ ಭಕ್ತರಿಗೆ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನೆರವೇರಿಸೋದ್ರ ಜೊತೆಗೆ ಅವರ ರೋಗ ರುಜಿನಗಳಾಗಿರ್ಬೋದು ಅಥವಾ ಇನ್ನಿತರ ಮಾನಸಿಕ ನೆಮ್ಮದಿ ಅಥವಾ ಇನ್ನಿತರ ಸಮಸ್ಯೆಗಳನ್ನು ಇಟ್ಕೊಂಡು ಬಂದಾಗ ಅವರೆಲ್ಲ ಅದಕ್ಕೆ ನಾವು ಇನ್ನೂ ಹೆಚ್ಚಿನ ಪ್ರಚಾರದಲ್ಲಿರ್ತಕ್ಕಂಥ ಈ ಮಠ ಬಂದು ಕಂತೆ ಒಡೆಯರವರು ದೆವ್ವಗಳಿಂದ ಮಠ ಕಟ್ಟಿದ್ದರು ಅಂತ ಹೇಳ್ತಕ್ಕಂಥದ್ದು ಒಂದಿದೆ.
ಅಂತಂದ್ರೆ
ಯಾಕೆ ದೆವ್ವಗಳಿಂದನೇ ಮಠ ಕಟ್ಟತಕ್ಕಂಥ ಅನಿವಾರ್ಯತೆ ಏನಿತ್ತು ಗುರುಗಳ? ದಿನಮಾನಗಳಲ್ಲಿ ಈಗಿನ ಕಾಲದಲ್ಲಿ ದೆವ್ವಗಳು ಮತ್ತೆ ಪಿಶಾಚಿಗಳು ಅಂತಂದ್ರೆ ಏನ್ ಮಾಡ್ತಂದ್ರೆ ಸ್ವಲ್ಪ ಅದು ನಂಬಿಕೆ ಅದು ಇರಬಹುದು. ಯಾಕಂದ್ರೆ ನಮಗೆ ಆ ಪ್ರಭಾವಗಳಾಗಿರ್ಬೋದು ಅಥವಾ ಅನುಭವಗಳಾಗಿರ್ಬೋದು ನಮ್ಗೆ ಇದೆ ಅಥವಾ ಇಲ್ಲ ಅಂತಕ್ಕಂಥ ಒಂದು ಪ್ರಶ್ನೆ ಈಗಲೂ ಎಲ್ಲರ ಹತ್ರ ಇದೆ. ಈಗ ವಿದ್ಯಾವಂತರು ಕೆಲವೊಂದು ಜನ ಏನ್ ಹೇಳ್ತಾರೆ ಅಂತಂದ್ರೆ ಇದು ದೆವ್ವಗಳಿಂದ ಕಟ್ಟಿದ ಮಠನ ಅಥವಾ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಕೂಲಿಕರು ದೆವ್ವಗಳ ಹಾಗೆ ಕೆಲಸ ಮಾಡಿದಿರ್ತಕ್ಕಂಥ ಒಂದು ವಾದ. ಅದು ಸಹಜವಾಗಿ ಅದು ಮೊದಲಿನಿಂದಲೇ ಇರ್ತಕ್ಕಂಥ ಒಂದು ವ್ಯತ್ಯಾಸ ಆಗೋ ಅದು ಸಹಜವಾಗಿ ನಮಗೆ ಕಾಣ್ತಕ್ಕಂಥ ಒಂದು ಪ್ರಕ್ರಿಯೆ. ಇದರಲ್ಲಿ ತಮ್ಮ ಅಭಿಪ್ರಾಯ ಅಂದ್ರೆ ಇದು ದೆವ್ವಗಳಿಂದನೇ ಕಟ್ಟಿದ ಮಠನ ಅಥವಾ ಈ ಒಂದು ಮಠ ಕಟ್ಟಬೇಕಾದಂತ ಕೂಲಿ ಕಾರ್ಮಿಕರು ದೆವ್ವದ ತರ ಕೆಲಸ ಮಾಡಿದರು, ಆಮೇಲೆ ಒಂದೇ ರಾತ್ರಿಯಲ್ಲಿ ಮಠ ಕಟ್ಟಬೇಕಾದ್ರೆ ಈ ಒಂದು ಮಠ ಅಥವಾ ಒಂದು ಕಟ್ಟಡ ಕಟ್ಟಬೇಕಾದ್ರೆ ಅದು ಬೇಕಾದಂತ ಸಾಮಗ್ರಿಗಳು ಯಾವ ರೀತಿ ಅದನ್ನು ಹೊಂದಾಣಿಕೆ ಮಾಡಿದರು ಅದು. ಭಕ್ತರೇ, ಶ್ರೀ ಶಿವಯೋಗಿ ಬೋಳೋಡಿ ಬಸವೇಶ್ವರ ಬೃಹನ್ಮಠ ಸಂಸ್ಥಾನ ಹೆಬ್ಬಾಳ್ ಈ ಮಠದ 9ನೇ ಪೀಠಾಧಿಪತಿಗಳಾಗಿರ್ತಕ್ಕಂಥ ಹಾಗೂ ಈಗಿನ ಪೀಠಾಧಿಪತಿಗಳಾಗಿರ್ತಕ್ಕಂಥ ಶ್ರೀ ಧರ್ಮರತ್ನಾಕರ ಶಿವಾಚಾರ್ಯ ಭೂಷಣ ವಿದ್ವಾನ್ ಶ್ರೀ ಷಟಸ್ಥಳ ಬ್ರಹ್ಮ ನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮಿಗಳ ಸಂದರ್ಶನವನ್ನು Darshana Sandarshana ಈ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ಮಾಡೋಣ. ಈ ಒಂದು ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಆ ಒಂದು ಗುರುಗಳ ಸಂದರ್ಶನವನ್ನು ಮಾಡೋಣ.
ಹರ್ಷವರ್ಧನ್, ಏನ್ ಮಾಡ್ತೀರಿ ತಾವು?
ನಾನು ಪ್ರಾಚಾರ್ಯರಾಗಿ ಕೆಲಸ ಮಾಡ್ತಿದ್ದೀನಿ ಗುರುಗಳೇ.
ಎಲ್ಲಿ?
ನಾನು ಗಂಗಾವತಿ ಶ್ರೀ ನಾರಾಯಣಸ್ವಾಮಿ ಪ್ರೈವೇಟ್ ITI ಕಾಲೇಜಲ್ಲಿ.
ಹೌದಾ? ಈಗ ತಮ್ಮ ಉದ್ದೇಶ? ಈ ನಮ್ಮಲ್ಲಿ ಬಂದ ಉದ್ದೇಶ?
ನಾನು ವೀಕೆಂಡಲ್ಲಿ ನಮಗೆ ರಜೆ ಇರೋದ್ರಿಂದ ಆ ಸಮಯನ ವ್ಯರ್ಥ ಮಾಡಬಾರ್ದು ಅಂತ ಹೇಳಿ ಕೆಲವು ದೇವಸ್ಥಾನಗಳು, ಮಠಗಳು ಹಾಗೂ ಇನ್ನಿತರ ಕ್ಷೇತ್ರಗಳ ಒಂದು ದರ್ಶನ ಮಾಡಿ ಆ ಒಂದು ವೀಕ್ಷಕರಿಗೆ ತಿಳಿಸ್ಬೇಕಂತ ಉದ್ದೇಶದಿಂದ ಒಂದು ಕಿರು ಪ್ರಯತ್ನವನ್ನು ಮಾಡುತ್ತಿದ್ದೇನೆ.
ಹ್ಮ್ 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 ಹ್ಮ್
ಈ ಒಂದು ಕಾರ್ಯಕ್ರಮಕ್ಕೆ ಮತ್ತು ಈ ಒಂದು ನನ್ನ ಪ್ರಯತ್ನಕ್ಕೆ ತಮ್ಮ ಆಶೀರ್ವಾದ ಸದಾ ಇರಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ನಾನು ವಂದನೆಯನ್ನು ಮಾಡ್ತೇನೆ, ಪ್ರಾರ್ಥನೆ ಮಾಡಿಕೊಳ್ತಿದ್ದೇನೆ.
ಆಯ್ತು ಆಯ್ತು.
Darshana Sandarshana ಈ ಒಂದು ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತ. ಆಮೇಲೆ ಹೆಬ್ಬಾಳ್ ಗ್ರಾಮ ಕ್ರಿಸ್ತಪೂರ್ವ ಅಶೋಕನ ಕಾಲದಿಂದಲೂ ಜನ ನಿಬಿಡವಾಗಿರ್ತಕ್ಕಂಥ, ಜನವಾಸಿಸ್ತಕ್ಕಂಥ ಒಂದು ಕ್ಷೇತ್ರವಾಗಿದೆ ಈ ಒಂದು ಹೆಬ್ಬಾಳ ಕ್ಷೇತ್ರದಲ್ಲಿ. ಈ ಒಂದು ಹೆಬ್ಬಾಳ ಕ್ಷೇತ್ರದಲ್ಲಿ ಈ ಒಂದು ಮಠದ ಅಂದ್ರೆ ಮೂಲ ಕರ್ತೃಗಳು ಯಾರಪ್ಪ ಅಂತಂದ್ರೆ ಶ್ರೀ ಶಿವಯೋಗಿ ಬೋಳೋಡಿ ಬಸವೇಶ್ವರ ಸ್ವಾಮಿಗಳು. ಬೋಳೋಡಿ ಬಸವೇಶ್ವರ ಸ್ವಾಮಿಗಳು ಈ ಒಂದು ಕ್ಷೇತ್ರಕ್ಕೆ ಬರಲು, ಆಮೇಲೆ ಈ ಕ್ಷೇತ್ರದಲ್ಲಿ ಉಳ್ಕೊಳ್ಳಲು ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ಸಚ್ಚಾರಿತ್ರ ಉಳಿರ್ತಕ್ಕಂಥ ಜನರಿದ್ರ ಅಥವಾ ಇಲ್ಲಿ ವೀರಶೈವ ಧರ್ಮದವರು ಹೆಚ್ಚಿನ ಪ್ರಮಾಣದಲ್ಲಿ ಇದ್ದರು ಅಂತ ಹೇಳಿ ಅವರು ಈ ಒಂದು ತಮ್ಮ ಕಾರ್ಯಕ್ಷೇತ್ರವನ್ನು ಹೆಬ್ಬಾಳು ಮಾಡ್ಕೊಂಡಿದ್ರ ಗುರುಗಳೇ?
ಅವರು ಜನಸಂಖ್ಯೆ ನೋಡಿ ಬಂದವರಲ್ಲ. ಮುಖ್ಯವಾಗಿ ನನ್ನ ಉದ್ದೇಶದಿಂದ ಹೇಳೋದಾದ್ರೆ, ನನ್ನ ಇಚ್ಛೆಯಿಂದ ಹೇಳೋದಾದ್ರೆ, ಅವರು ಜನಸಂಖ್ಯೆ ನೋಡಿ ಬಂದವರಲ್ಲ, ಅವರು ಯೋಗಿಗಳು. ಯೋಗಿಗಳಾದ್ಮೇಲೆ ಅವ್ರಿಗೆ ಏನ್ ಬೇಕು ಅಂದ್ರೆ ತಮ್ಮ ತಪಸ್ಸಿಗಾಗಿ ಒಂದು ಸಿದ್ಧಿ ಸ್ಥಳಗಳು ಬೇಕಾಗತ್ತೆ. ಸಾಮಾನ್ಯವಾಗಿ ಹುಡುಕುವಂತ ಸ್ಥಳಗಳು ಹೇಗಿರ್ತವೆ ಅವರು ಅಂತಂದ್ರೆ, ಪರ್ವತಗಳನ್ನು ಹುಡುಕ್ತಾರೆ ಅವರು, ಆಮೇಲೆ ನದಿ ತಟಾಕಗಳನ್ನು ಹುಡುಕ್ತಾರೆ, ವನಗಳನ್ನು ಹುಡುಕ್ತಾರೆ, ನಿರ್ಜನ ಪ್ರದೇಶಗಳನ್ನು ಹುಡುಕ್ತಾರೆ. ಇಂಥ ಒಂದು ಮನೋಭಾವ ಯೋಗಿಗಳಲ್ಲಿ, ಪ್ರತಿಯೊಬ್ಬ ಯೋಗಿಗಳಲ್ಲಿ ಇರ್ತದದು. ಆ ಕಲ್ಯಾಣಿ ಕ್ರಾಂತಿ ನಡೆಯುವಂತ ಸಂದರ್ಭದಲ್ಲಿ ಅನೇಕ ಜನಗಳು ವಲಸೆ ಬರ್ತಾರೆ. ಆ ಕಡೆ ಈ ಕಡೆ ಈ ಕಡೆ ಜಂಗಮವರೆಲ್ಲ ವಲಸೆ ಬರ್ತಾರೆ. ವಲಸೆ ಬಂದಾಗ ಆ ಮನೆತನದ ಇಬ್ಬರು ಹೊರಟಿದ್ದಾರೆ ಅಂತ ನಾನು ಕೇಳಿದ್ದೇನೆ. ಆದ್ರೆ ಒಂದು ಭಾಗದಲ್ಲಿ ಇವರು ದಕ್ಷಿಣ ಮುಖವಾಗಿ ಹಂಪಿ ಹುಡುಕೊಂಡು ಬರ್ತಾರೆ. ಹಂಪಿ ಹುಡುಕೊಂಡು ಪ್ರಸಿದ್ಧವಾಗಿರ್ತಕ್ಕಂಥ ಹಂಪಿ ಕ್ಷೇತ್ರ ಹುಡುಕೊಂಡು ಬರ್ಲಾಗ ಮಾರ್ಗ ಮಧ್ಯದಲ್ಲಿ ಮುದುಗಲಿಗೆ ಬರ್ತಾರೆ, ಕನ್ಸಾವಿಗೆ ಬರ್ತಾರೆ, ಕನ್ಸಾವಿಂದ ಹಂಪಿಗೆ ಬರ್ತಾರೆ, ಹಂಪಿಯಿಂದ ಗೆಣಕಾಳಿಗೆ ಬರ್ತಾರೆ, ಗೆಣಕಾಳಿಯಿಂದ ಹೆಬ್ಬಾಳಿಗೆ ಬರ್ತಾರೆ, ಹೆಬ್ಬಾಳು, ನರಸಾಪುರ, ಮರಳಿ ಇಷ್ಟು ಮಠಗಳನ್ನು ಇವರು ಸ್ಥಾಪನೆ ಮಾಡ್ತಾರೆ. ಇಲ್ಲಿ
ಕನಸಾವಿ, ಗಣಿಕ್ಯಾಳ, ಮುದುಗಲ್ಲ, ಹಂಪಿ ಕ್ಷೇತ್ರಗಳನ್ನು ಬಿಟ್ಟು ಬೋಳೋಡಿ ಬಸವೇಶ್ವರ ಸ್ವಾಮಿಗಳು ಹೆಚ್ಚು ಕಾಲ ಅವರು ಇದ್ದಿದ್ದು ಇದೇ ಒಂದು ಹೆಬ್ಬಾಳ ಸ್ಥಾನದಲ್ಲಿ.
ಹ್ಮ್ ಹ್ಮ್
ಆಮೇಲೆ ಈ ಸ್ಥಾನದಲ್ಲಿ ಅವರು ಹೆಚ್ಚು ಕಾಲ ಉಳ್ಕೊಂಡು ಇಲ್ಲಿ ಅವರು ಕಾರ್ಯವನ್ನು ಮಾಡಲು ಮುಖ್ಯ ಕಾರಣ ಏನಿರಬಹುದು ಅಂತ ನಾನು ಆಗ್ಲೇ ಕೇಳಿದ ಹಾಗೆ ಈ ಕ್ಷೇತ್ರದಲ್ಲಿ ಅಂದ್ರೆ ಆಗಿನ ಕಾಲದಲ್ಲಿ ಈ ಕ್ಷೇತ್ರ ಧಾರ್ಮಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ವಿಶೇಷವಾಗಿ ಶೈಕ್ಷಣಿಕವಾಗಿ ಈ ಒಂದು ಜಾಗ ಹೆಚ್ಚು ಪ್ರಖ್ಯಾತಿ ಪಡೆದಿದೆ ಅನ್ನೋದಕ್ಕೆ ನಮಗ ಸೋಮೇಶ್ವರ ದೇವಸ್ಥಾನನೂ ಒಂದು ಕುರುಹಾಗಿರುತ್ತೆ. ಇದೇ ಒಂದು ಮೂಲ ಕಾರಣ ಇತ್ತನ ಅಥವಾ ಆಗ ಬೋಳೋಡಿ ಬಸವೇಶ್ವರ ಈ ಒಂದು ಗ್ರಾಮಕ್ಕೆ ಬಂದಾಗೆ ಅವರ ಭಕ್ತರು ಹೇಗೆ ಅವ್ರನ್ನ ಅಪ್ಪಿಕೊಂಡರು ಅಥವಾ ಅವರ ಮಹಿಮೆಗಳೇನು, ಅವ್ರ ಮಹಿಮೆಯಿಂದೇ ಅವ್ರ ದೇವರು ಅವರ ಭಕ್ತರು ಅಪ್ಪಿಕೊಂಡ್ರು ಅಥವಾ ಈ ಬೇರೆ ಏನು ಒಂದು ಕಾರಣದಿಂದ ಅವರು ಹೆಚ್ಚು ಕಾಲ ಈ ಒಂದು ಗ್ರಾಮದಲ್ಲಿ ಉಳಿಯಲಿಕ್ಕೆ ಕಾರಣ ಆಯಿತು?
ಬರೋಡ ವಿಶ್ವೇಶ್ವರರು ಯಾವಾಗಲೂ ಅವರು ಏನೋ ಒಂದು ಸಿದ್ಧಿಯಲ್ಲಿ ಇರ್ಬೋದು. ಅವರು ಅವರಲ್ಲಿ ಗದ್ದಿಗೆಗೆ ನಡ್ಕೊಂಡಾಗ ಭಕ್ತಾದಿಗಳಿಗೆ ಅನೇಕ ಸಂಕಷ್ಟಗಳು ಪರಿಹಾರ ಆಗಿರ್ತವೆ. ಇಲ್ಲಿ ಪರಿಹಾರ ಆಗಿರ್ತಕ್ಕಂಥ ಭಕ್ತಾದಿಗಳು ಈ ಹೆಸರನ್ನು ಇಟ್ಟುಕೊಂಡು ಅನೇಕ ಇದ್ದಾರೆ. ಹೆಣ್ಣು ಹೆಣ್ಣು ಗಂಡಿನಲ್ಲಿದ್ದಾರೆ. ಬೋರ್ಡಮ್ಮ ಅಂತ ಇದ್ದಾರೆ, ಹೆಣ್ಣು ಇಟ್ಟಿದ್ದಾರೆ ಆಗಿನ ಕಾಲಕ್ಕೆ, ಬೋರ್ಡಪ್ಪ ಅಂತ ಇಟ್ಟಿದ್ದಾರೆ. ಆಮೇಲೆ ಕಂತೆ ಒಡೆಯರು ಬಂದ ನಂತರ ಈ ಒಂದೇ ರಾತ್ರಿ ಕಡಿಮೆ ಕಂತೆಪ್ಪ ಅಂತ ಇಟ್ಟಿದ್ದಾರೆ, ಕಂತೆಮ್ಮ ಅಂತ ಇಟ್ಟಿದ್ದಾರೆ. ಇವೆರಡು ಹೆಸರುಗಳು ಬಹಳ ಪ್ರಚಲಿತವಾಗಿ ಬಂದಿದ್ದು ಆಗಿನ ಕಾಲಕ್ಕೆ.
ಇವತ್ತಿನ ಕಾಲಕ್ಕೆ ಮತ್ತೆ ಶ್ರೀಕಾಂತ್ ಅಂತ ಮಾಡ್ತಾರೆ, ಬೋಳೋಡಿ ಬಸಪ್ಪ ಬರೀ ಬಸಪ್ಪ ಅಂತ ಮಾಡ್ತಾರೆ. ಇಲ್ಲಿ ನಡ್ಕೊಂಡಿರ್ತಕ್ಕಂಥ ಭಕ್ತಾದಿಗಳ ಮನಸ್ಸಿನಲ್ಲಿ ಇವತ್ತಿನ ಕಾಲಕ್ಕೆ ತಕ್ಕಂತೆ ಮನಸ್ಸು ಬದಲಾಗಿದೆ. ಆಗಿನ ಕಾಲಕ್ಕೆ ತಕ್ಕಂತೆ ಭಕ್ತಾದಿಗಳ ಪ್ರೇಮದಿಂದಲೇ ಇಲ್ಲಿ ಜನ ಉಳಿಸಿ ಸ್ವಚ್ಛತೆ ಇದೆ. ಎಲ್ಲರ ಜನ ಕಲ್ಯಾಣಕ್ಕೆ ಸರ್ವೇ ಜನ ಸುಖಿನೋ ಭವಂತು ಅನ್ನೋದಕ್ಕೋಸ್ಕರವಾಗಿ ಅವರ ಜೀವನ ಪರಿವರ್ತನವಾಗಿ ಸಾಧಿಸಿದ್ದಾರೆ. ಹೀಗಾಗಿ ಜನಪ್ರೀತಿಯಿಂದ ಅವರು ಇಲ್ಲಿ ಉಳಿದರೆ ವಿನ ಯಾವುದೇ ಒಂದು ಆಸೆ ಆಕಾಂಕ್ಷೆಗಾಗಿ ಉಳಿದವರಲ್ಲ. ಇದು ಅವರು ನಡ್ಕೊಂಡೇ ಪಡ್ಕೊಂಡೇ ಅನ್ನುವಾಗ ಅವರಿಗೆ ಸಿದ್ಧಿ ಸ್ಥಾನವನ್ನು ಪಡೆದುಕೊಂಡಿದ್ರು. ಇವತ್ತಿಗೂ ಇದೆ ಆ ಸ್ಥಾನ, ಇವತ್ತಿಗೂ ಇದೆ.
ಅಂದ್ರೆ ಈ ಒಂದು ಶಿವಧ್ಯಾನವನ್ನು ಮಾಡಲು ಮತ್ತು ಶಿವಧರ್ಮವನ್ನು ಪ್ರಸರಣೆ ಮಾಡಲು ಒಂದು ಸೂಕ್ತವಾದ ಸ್ಥಳ ಅಂತ ಹೇಳಿ ಉಳ್ಕೊಂಡಿರ್ತಕ್ಕಂಥದ್ದು ಅವರಿಗೆ ಒಂದು ಭಾವನೆ, ಆ ಒಂದು ಭಾವನೆಯಿಂದ
ಅವರಿಗೆ ಭಾವನೆ ಇದೆ, ಭಾವನೆ ಬಂದಿದೆ. ಮತ್ತು ನಮ್ಮಲ್ಲಿ ಒಂದು ಪರಂಪರೆ ಏನಿದೆ ಅಂದ್ರೆ ಒಂದು ಪಂಚಪೀಠಗಳ ಪರಂಪರೆ ಇದೆ. ಪಂಚಪೀಠಗಳ ಪರಂಪರೆಗಳಲ್ಲಿ ರಂಭಾಪುರಿ ಪೀಠ ಮೊದಲನೇ ಸ್ಥಾನದಲ್ಲಿದೆ. ಆ ರಂಭಾಪುರಿ ಶಾಖಾ ಮಠಗಳಾಗಿ ನಾವು ಇಲ್ಲಿ ಬೆಳ್ಕೊಂಡು ಬರ್ತಿದ್ವಿ. ರಂಭಾಪುರಿ ಒಂದು ವಂಶದಲ್ಲಿ ನಮ್ಮಲ್ಲಿ ಸೂತ್ರ ಗೋತ್ರಗಳಂತ ಇರ್ತವೆ.
ಹೌದು,
ನಾವು ಒಂದು ಪಡವಡಿ ಸೂತ್ರ ಅಂತ ಇರೋದ್ರಿಂದ, ರಂಭಾಪುರಿ ಪೀಠದ ವೀರ ಗೋತ್ರನಾಗಿರೋದ್ರಿಂದ ಆ ಒಂದು ಪರಂಪರೆಗೆ ನಾವು ಒಂದು ನಡ್ಕೊಂಡು ಬರ್ತಿದ್ವಿ. ಆ ಒಂದು ಉದ್ದೇಶಕ್ಕೆ ಇದು ಒಂದು ಧರ್ಮ ಜಾಗೃತಿಗಾಗಿ ಹಿರೇಮಠವಾಗಿ ನಡೆದಿದೆ. ಇದು ಊರಿನ ಹಿರೇಮಠವಾಗಿ ಸುತ್ತಮುತ್ತ ಭಾಗದ ಹಿರಿಯ ಒಂದು ಜವಾಬ್ದಾರಿಯಿಂದ ನಡೆದಿರೋದ್ರಿಂದ ಇದು ಪ್ರಚಲಿತವಾಗಿರ್ಲಿಕ್ಕೆ ಹೆಚ್ಚಿನ ಕಾರಣ ಇದೆ.
ಮಠ. ಸೊ ಈಗಿನ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕೆಂಬಾವಿದರಾಗಿರ್ತಕ್ಕಂಥ ಬೋಳೋಡಿ ಬಸವೇಶ್ವರರು ನಿರ್ದಿಷ್ಟವಾಗಿ ಯಾವ ಒಂದು ಕಾಲಮಾನದಲ್ಲಿ ಅವರು ಈ ಒಂದು ಗ್ರಾಮಕ್ಕೆ ಬಂದರು ಅಂದ್ರೆ ಬಸವೇಶ್ವರರ ಅಂದ್ರೆ ಈ ಒಂದು ಕ್ಷೇತ್ರದಲ್ಲಿ ಬಂದು ನೆಲೆಸಿದಾಗ ಇಲ್ಲಿ ಒಂದು ಅಂದ್ರೆ ಆಗಿನ ಭಕ್ತರು ಆಮೇಲೆ ಆಗ ಈ ಒಂದು ಮಠವನ್ನು ಬೆಳವಣಿಗೆ ಮಾಡಲು ಯಾವ ರೀತಿ ಒಂದು ಸಹಕಾರ ಇತ್ತು ಆಗಿನ ಭಕ್ತರಲ್ಲಿ, ವಿಶೇಷವಾಗಿ ಈ ಒಂದು ಬೋಳೋಡಿ ಬಸವೇಶ್ವರ ಸ್ವಾಮಿಗಳು ಯಾವ ಮಹಿಮೆಯನ್ನು ಅವರು ತೋರಿಸಿದ್ರು ಅಂದ್ರೆ ನಾವು ಇತಿಹಾಸ ನೋಡಬೇಕಾದಾಗ ಶಾಪಾನುಗ್ರಸ್ತರು, ಭವರೋಗ ತಜ್ಞರಂತೆಲ್ಲ ನಾವೆಲ್ಲ ನೋಡ್ತೀವಿ.
ಇಲ್ಲ,
ಅಂದ್ರೆ ಯಾವುದು ಹೆಚ್ಚು ಪ್ರಭಾವ ಭಕ್ತರ ಮೇಲೆ ಯಾವ ಒಂದು ಅವರ ಮಹಿಮೆ ಹೆಚ್ಚು ಪ್ರಭಾವ ಬೀರಿತ್ತು?
ಅವರ ಪ್ರಭಾವ ಅನಂತ ರೀತಿಯಲ್ಲಿ ಮೂಡಿದೆ. ಸಂತಾನ ಇಲ್ಲದವರಿಗೆ ಸಂತಾನಾಪೇಕ್ಷೆಗಳನ್ನು ಕೊಟ್ಟಿದ್ದಾರೆ. ಆಮೇಲೆ ರೋಗ ರುಜಿನಗಳನ್ನು ನಿವಾರಣೆ ಮಾಡಿದ್ದಾರೆ. ಮತ್ತು ಮನೆತನದ ಸಂಕಷ್ಟಗಳು ನಿವಾರಣೆ ಆಗಿದ್ದಾವೆ. ಆಗಿನ ಕಾಲದಲ್ಲಿ ಈ ಪರಂಪರೆ ನಮ್ಮ ವಂಶಿಕರಲ್ಲಿ ಇವತ್ತಿಗೂ ಈ ಪರಂಪರೆಗಳು ನಡೀತಾ ಬಂದವೆ. ಈ ಅವ್ರ ಹೆಸರು ಹೇಳಿದ್ರೆ ಏನೋ ಒಂದು ಆಧಾರ ಕೊಟ್ಟರೆ ಸಾಕು, ಭಕ್ತಿ ಶ್ರದ್ಧಾವನ್ ಲಭತೆ ಜ್ಞಾನ ಎನ್ನುವಾಗೆ ಶ್ರದ್ಧೆ ಇದ್ದವರಿಗೆ ಫಲ ಸಿಕ್ಕೇ ಸಿಕ್ಕಿದೆ. ಅವತ್ತಿನಿಂದ ಇವತ್ತಿನವರೆಗೂ ಆ ಜಾಗೃತ ಸ್ಥಾನ ಇದೆ ಇದೆ. ಮತ್ತು
ಶಸ್ತ್ರ ಎರಡನೇ ಪೀಠಾಧಿಪತಿಗಳಾಗಿರ್ತಕ್ಕಂಥ ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಅಥವಾ ನಾವು ಕಂತೆ ಒಡೆಯರ್ ಅಂತ ಕರಿತೀವಿ. ಈ ಕಂತೆ ಒಡೆಯರು ಈಗ ನಮಗೆ ಈ ಮಠ ಪ್ರಖ್ಯಾತಿಯಾಗಿರೋದು ಒಂದು ರೀತಿಯಿಂದ ಭಕ್ತರಿಗೆ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನೆರವೇರಿಸೋದ್ರ ಜೊತೆಗೆ ಅವರ ರೋಗ ರುಜಿನಗಳಾಗಿರ್ಬೋದು ಅಥವಾ ಇನ್ನಿತರ ಮಾನಸಿಕ ನೆಮ್ಮದಿ ಅಥವಾ ಇನ್ನಿತರ ಸಮಸ್ಯೆಗಳನ್ನು ಇಟ್ಕೊಂಡು ಬಂದಾಗ ಅವರೆಲ್ಲ ಆದ್ರೆ ನಾವು ಇನ್ನೂ ಹೆಚ್ಚಿನ ಪ್ರಚಾರದಲ್ಲಿರ್ತಕ್ಕಂಥ ಈ ಮಠ ಬಂದು ಕಂತೆ ಒಡೆಯರವರು ದೆವ್ವಗಳಿಂದ ಮಠ ಕಟ್ಟಿದ್ದರು ಅಂತ ಹೇಳ್ತಕ್ಕಂಥದ್ದು ಒಂದಿದೆ.
ಅಂತಾರೆ.
ಯಾಕೆ ದೆವ್ವಗಳಿಂದನೇ ಮಠ ಕಟ್ಟತಕ್ಕಂಥ ಅನಿವಾರ್ಯತೆ ಏನಿತ್ತು ಗುರುಗಳೇ?
ದೆವ್ವಗಳು ಆಗಿನ ಕಾಲದಲ್ಲಿ ಕೆಲವೊಂದು ಮಾನಸಿಕವಾದ ಒತ್ತಡದಿಂದ ದೆವ್ವ, ಪಿಶಾಚಿ, ಕೊಳ್ಳಿ ದೆವ್ವ ಹೀಗೆಲ್ಲ ನಾವೆಲ್ಲ ಈಗಲೂ ಕರೆಯೋದನ್ನೇ ಕೇಳ್ತೀವಿ. ಇವತ್ತು ಸ್ವಲ್ಪ ಕಮ್ಮಿ ಆಗಿದೆ. ನಮ್ಮ ಹಿರಿಯರಲ್ಲಿ ಆ ಥರ ದೆವ್ವದ ಭಾವನೆಗಳು ಇದ್ದು ಆ ಭಾವನೆಗಳಿದ್ದಾಗ ಬರೇ ನಮ್ಮ ಮಠ ಒಂದೇ ದೆವ್ವದ ಮಠ ಆಗಿಲ್ಲ, ಹೊಲವನ್ನು ದೆವ್ವದಲ್ಲಿ ಕಡೆಯಿಂದ ಅವ್ರ ಹೊಲ ಒಂದು ದೆವ್ವದ ಬಗಡೆ ಅಂತ ಇದೆ. ಇವತ್ತು ದೇಶ ಕ್ಯಾಂಪ್ನಲ್ಲಿ 16 ಎಕರೆ ಭೂಮಿ, ನಮ್ಮದು 16 ಎಕರೆ ಭೂಮಿ ದೇವನ ಬಗಡೆ ಅಂತ ಹೊಲ ಅಂತ ಕರಿತೀವಿ. ಅಲ್ಲಿ ನಮ್ಮಲ್ಲಿ ಯಂತ್ರ ಮಂತ್ರ ಮಾಡ್ಲಿಕ್ಕೆ ಒಂದು ನಿಯಮಗಳು ಇರ್ತವೆ. ಆ ನಿಯಮಗಳ ಪ್ರಕಾರ ಒಂದು ಸೀಮೋಲ್ಲಂಘನ ಅಂತ ಹೇಳ್ತೀವಿ ನಾವು. ಈ ಸೀಮೆ ದಾಟವರೆಗೆ ನೋಡಬಾರ್ದು ಅಂತ ಹೇಳ್ತಾರೆ ಅವರು ಸಿದ್ಧಿ ಪುರುಷರಾದವರು. ಹೀಗಾಗಿ ದೆವ್ವನ ಮಠ ಆಗಿನ ಕಾಲದಲ್ಲಿ ಮಾನಸಿಕವಾದ ಒತ್ತಡ ಅಥವಾ ದೆವ್ವ ಅಂತ ನಾವು ಏನ್ ಕರಿತೀವಲ್ಲ ಅವೆಲ್ಲ ಆಗಿನ ಕಾಲಕ್ಕೆ ಬಹಳ ಹೆಚ್ಚಳತ್ತಿದ್ವು. ಹಾಗಿದ್ದಾಗ ಅವುಗಳನ್ನ ಅವು ಕಡೆಯಿಂದನೇ ಕೆಲಸ ತಗೊಂಡು ಈ ಮಠವನ್ನು ಒಂದೇ ರಾತ್ರಿಯಲ್ಲಿ ಕಟ್ಟಿದ್ದಾರೆ.
ಈ ಇತ್ತೀಚಿನ ದಿನಮಾನಗಳಲ್ಲಿ ಈಗಿನ ಕಾಲದಲ್ಲಿ ದೆವ್ವಗಳು ಮತ್ತು ಪಿಶಾಚಿಗಳು ಅಂತಂದ್ರೆ ಏನ್ ಮಾಡ್ತಂದ್ರೆ ಸ್ವಲ್ಪ ಅದು ನಂಬಿಕೆ ಅದು ಇರಬಹುದು. ಯಾಕಂದ್ರೆ ನಮಗೆ ಆ ಪ್ರಭಾವಗಳಾಗಿರ್ಬೋದು ಅಥವಾ ಅನುಭವಗಳಾಗಿರ್ಬೋದು ನಮ್ಗೆ ಇದೆ ಅಥವಾ ಇಲ್ಲ ಅಂತಕ್ಕಂಥ ಒಂದು ಪ್ರಶ್ನೆ ಈಗಲೂ ಎಲ್ಲರ ಹತ್ರ ಇದೆ. ಈಗ ವಿದ್ಯಾವಂತರು ಕೆಲವೊಂದು ಜನ ಏನ್ ಹೇಳ್ತಾರೆ ಅಂತಂದ್ರೆ, ಇದು ದೆವ್ವಗಳಿಂದ ಕಟ್ಟಿದ ಮಠನ ಅಥವಾ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಕೂಲಿಕರು ದೆವ್ವಗಳ ಹಾಗೆ ಕೆಲಸ ಮಾಡಿದಿರ್ತಕ್ಕಂಥ ಒಂದು ವಾದ. ಅದು ಸಹಜವಾಗಿ ಅದು ಮೊದಲಿನಿಂದಲೇ ಇರ್ತಕ್ಕಂಥ ಒಂದು ವ್ಯತ್ಯಾಸ ಆಗೋ ಅದು ಸಹಜವಾಗಿ ನಮಗೆ ಕಾಣ್ತಕ್ಕಂಥ ಒಂದು ಪ್ರಕ್ರಿಯೆ. ಇದರಲ್ಲಿ ತಮ್ಮ ಅಭಿಪ್ರಾಯ ಅಂದ್ರೆ ಇದು ದೆವ್ವಗಳಿಂದನೇ ಕಟ್ಟಿದ ಮಠನ ಅಥವಾ ಈ ಒಂದು ಮಠ ಕಟ್ಟಬೇಕಾದಂತ ಕೂಲಿ ಕಾರ್ಮಿಕರು ದೆವ್ವದ ತರ ಕೆಲಸ ಮಾಡಿದರು, ಆಮೇಲೆ ಒಂದೇ ರಾತ್ರಿಯಲ್ಲಿ ಮಠ ಕಟ್ಟಬೇಕಾದ್ರೆ ಈ ಒಂದು ಮಠ ಅಥವಾ ಒಂದು ಕಟ್ಟಡ ಕಟ್ಟಬೇಕಾದ್ರೆ ಅದು ಬೇಕಾದಂತ ಸಾಮಗ್ರಿಗಳು ಯಾವ ರೀತಿ ಅದನ್ನು ಹೊಂದಾಣಿಕೆ ಮಾಡಿದರು, ಅದು ಮೊದಲೇ ರೆಡಿ ಇತ್ತ ಅಥವಾ ತದನಂತರ ಅವನ್ನ ಅದೊಂದು ಪ್ರಭಾವದಿಂದ ಅಥವಾ ಕಂತೆ ಒಡೆಯರ ಪ್ರಭಾವದಿಂದ ಅವೆಲ್ಲ ನಮಗೆ ಆ ಕಟ್ಟಡ ಸಾಮಗ್ರಿಗಳ ದೊರೆತವು ಅಂತಕ್ಕಂಥದ್ದು ಬಗ್ಗೆ ತಮ್ಮ ಅಭಿಪ್ರಾಯ ಗುರುಗಳೇ?
ಇಲ್ಲ, ಇದನ್ನ ಒಬ್ಬೊಬ್ಬರಲ್ಲಿ ಒಬ್ಬೊಬ್ಬೊಂದು ಅಭಿಪ್ರಾಯ ಇರ್ತದೆ. ನನ್ನ ಅಭಿಪ್ರಾಯ ಬೇರೆ ಇರ್ಬೋದು, ನಿನ್ನ ಅಭಿಪ್ರಾಯ ಬೇರೆ ಇರ್ಬೋದು, ಮತ್ತೊಬ್ಬರ ಅಭಿಪ್ರಾಯಗಳು ಬೇರೆ ಇರ್ಬೋದು. ಅವರವರ ಅಭಿಪ್ರಾಯದ ವಿಚಾರದಿಂದ ಅವ್ರು ಮಾತಾಡ್ಬೋದು. ಆದ್ರೆ ಇದು ಮನುಷ್ಯರೇ ಕಟ್ಟಿದ್ದಂತಲ್ಲ, ದೆವ್ವ ಕಟ್ಟಿದ್ದ ಮಠ. ಯಾಕಂದ್ರೆ ಇದು ಹೊಳೆ ಹಾಚಿಂದ ತರಕ್ಕೆ ಮನುಷ್ಯನಿಗೆ ಅಸಾಧ್ಯ ಆಗೋದಿಲ್ಲ. ಹೊಳೆ ಹಾಚಿಯಿಂದ ತಂದು ಏಕೋರಾತ್ರಿಯಲ್ಲಿ ಕಟ್ಟಬೇಕಾದ್ರೆ ದೆವ್ವದಿಂದಲೇ ಸಾಧ್ಯವಿನ, ಒಬ್ಬ ಮಂತ್ರಶಕ್ತಿ ಶುದ್ಧ ಪುರುಷನಿಂದಲೇ ಸಾಧ್ಯವಿನ. ಇದು ಮನುಷ್ಯರಿಂದ ಮಾಡಿದ್ದಲ್ಲ, ದೆವ್ವ ಕಡೆಯಿಂದಲೇ ಮಾಡಿದ್ದಂತಕ್ಕಂಥ ನಿರ್ಮಾಣ ಮಾಡಿರ್ತಕ್ಕಂಥ. ಇತ್ತೀಚೆಗೆ ನಾವು ಇದನ್ನ ನವೀಕರಣೆ ಮಾಡಿಸಿರ್ಬೋದು, ನವೀಕರಣ ಮಾಡಿವಿ. ಹೇಳುವಾಗ ರೂಢಿ ಹೇಳುವಾಗ ಏನಾದ್ರು ಕೆಲಸ ಒಂದ್ ಸ್ವಲ್ಪ ಫಾಸ್ಟ್ ಆಗಿ ಮಾಡಿದ್ರೆ ಅವ್ನು ದೆವ್ವ ಮಾಡ್ದಂಗೆ ಮಾಡ್ತಾನೆ, ಅವನು ಮನುಷ್ಯನಾಗಿ ಮಾಡ್ಲಿಲ್ಲ ದೆವ್ವಾಗಿ ಮಾಡ್ದ ಅಂತ ನಾವು ರೂಢಿ ಒಳಗೆ ಹೇಳ್ತೀವಿ ಕರೆ. ಆದ್ರೆ ಅವನು ದೆವ್ವ ಅಲ್ಲ, ಅವನು ಮಾಡುವಂತ ಒಂದು ಸಾಮರ್ಥ್ಯ ಸ್ಪೀಡ್ ಇರ್ಬೋದು.
ಓಕೆ.
ಹಾಗೆ ಸ್ಪೀಡಿಗೆ ನಾವು ದೆವ್ವ ಅಂತ ಅನ್ಕೋತೀವಿ ಇವತ್ತಿನ ದಿನಮಾನಗಳಲ್ಲಿ ಜನರು ಅಂದಿರ್ಬೋದು. ಆದ್ರೆ ದೆವ್ವನ ಕಡೆಯಿಂದ ಮಾಡಿಸಿದ್ರೆ ವಿನ ದೆವ್ವದಂತೆ ಕೆಲಸ ಮಾಡಿದ್ರಂತ ಹೇಳಲಿಕ್ಕೆ ಅದು ಅಸಮರ್ಥ ಅಂತ ಅನಿಸುತ್ತೆ ನನಗೆ.
ಇಲ್ಲ, ಈ